ಆತ್ಮೀಯ ಸಹೋದರ ಸಹೋದರಿಯರೇ, ಅಖಿಲ ವಿಶ್ವದ ಅರಸನಾದ ನಮ್ಮ ಪ್ರಭು ಯೇಸು ಕ್ರಿಸ್ತನ ಮಹೋತ್ಸವವು ನಮ್ಮ ರಕ್ತ ಸಂಬಂಧಿ ನೈಜ ಕುರಿಗಾಯಿಯಾದ ಅವರೊಂದಿಗೆ ನಾವು ನಮ್ಮನ್ನು ಗುರುತಿಸಿಕೊಳ್ಳುವಂತೆ ಮತ್ತು ನಮ್ಮನ್ನು ನೆನಪಿಸುವ ರಾಜರು ಎಂಬ ವಿಷಯವನ್ನು ಚಿಂತಿಸಲು ಆಹ್ವಾನಿಸುತ್ತದೆ. ವಾಚನಗಳು ದೈವಿ ಸಾಮ್ರಾಜ್ಯದ ಗಾಢ ಸತ್ಯವನ್ನು ನಮಗೆ ಬಿಚ್ಚಿಡುತ್ತವೆ. ರಾಜತ್ವವು ಆಳುವಿಕೆಯಲ್ಲ, ಹತ್ತರಿಕೆಯಲ್ಲ, ಅಧಿಕಾರದಲ್ಲ, ಬದಲಾಗಿ ಅಪಾರ ಪ್ರೀತಿಯದು. ಪ್ರವಾದಿ ಸಮುವೇಲನು ಇಸ್ರಾಯೇಲಿನ ಕುಲಗಳವರು ದಾವೀದನ ಬಳಿಗೆ ಬಂದು ನಾವು ನಿಮ್ಮ ರಕ್ತ ಸಂಬಂಧಿಗಳು ಎಂದು ಘೋಷಿಸುವುದನ್ನು ವಿವರಿಸುತ್ತಾನೆ. ಕೊಲೊಸ್ಸೆಯರಿಗೆ ಬರೆದ ಪತ್ರದಲ್ಲಿ ಪೌಲನು ನಮ್ಮನ್ನು ಕತ್ತಲೆಯಿಂದ ಮುಕ್ತಗೊಳಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯಕ್ಕೆ ಕರೆತರುವುದಕ್ಕಾಗಿ ದೇವರು ಮಾಡಿದ ದಿವ್ಯ ಕ್ರಿಯೆಯನ್ನು ವಿವರಿಸುತ್ತಾನೆ. ಲೂಕನ ಶುಭ ಸಂದೇಶವು ಯೇಸುಕ್ರಿಸ್ತನ ರಾಜಸಿಂಹಾಸನದ ಪ್ರತಿಯನ್ನು ನಮ್ಮ ಮುಂದಿಡುತ್ತದೆ. ಅದು ಶಿಲುಬೆ. ಅಲ್ಲಿ ಪಶ್ಚಾತ್ತಾಪಪಟ್ಟ ಒಬ್ಬ ಅಪರಾಧಿಗೆ ಯೇಸು, ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂದು ಘೋಷಿಸುವನು. ಆದ್ದರಿಂದ ಕ್ರಿಸ್ತರಾಜರ ಮಹೋತ್ಸವವು ನಮ್ಮನ್ನು ನೆನಪಿಸುವ, ನಮ್ಮನ್ನು ನಡೆಸುವ, ನಮ್ಮನ್ನು ಪುನರುತ್ಥಾನಗೊಳಿಸುವ ನೈಜ ಕುರಿಗಾಯಿ ರಾಜನಾದ ಕ್ರಿಸ್ತನನ್ನು ಹೊಸದಾಗಿ ಕಂಡುಹಿಡಿಯಲು ಆಹ್ವಾನಿಸುತ್ತದೆ. ಒಬ್ಬ ಪ್ರಸಿದ್ಧ ಚಿತ್ರಕಾರನು ಒಮ್ಮೆ ನಿಜವಾದ ರಾಜನ ಚಿತ್ರ ರಚಿಸಬೇಕೆಂದು ನಿರ್ಧರಿಸಿದ. ಅವನು ಅರಮನೆಗಳನ್ನು, ಸೈನಿಕರನ್ನು, ಅಲಂಕಾರಗಳನ್ನು, ಅಧಿಕಾರಿಗಳನ್ನು ಗಮನಿಸಿದ. ಆದರೆ ಯಾವುದೂ ಅವನ ಹೃದಯಕ್ಕೆ ತಾಗಲಿಲ್ಲ. ಒಂದು ದಿನ ಭಾರೀ ಮಳೆಯಲ್ಲೊಂದು ಬೆಟ್ಟದ ಮೇಲೆ ನಿಂತಿದ್ದ ಕುರಿಗಾಯಿಯನ್ನು ಅವನು ಕಂಡ. ಅವನ ಒಂದು ಕೈಯಲ್ಲಿ ದೀಪವು ಮತ್ತು ಇನ್ನೊಂದು ಕೈಯಲ್ಲಿ ಮಳೆಯಿಂದ ನಡುಗುತ್ತಿದ್ದ ಕುರಿಯನ್ನು ಮಡಿಲಲ್ಲಿ ಕಾಪಾಡುತ್ತಿದ್ದ. ಕಾರಣ ಸುತ್ತಲೂ ಕಾಡು ನಾಯಿಗಳಿದ್ದವು. ಚಿತ್ರಕಾರನು ಮನೆಗೆ ಬಂದು ರಾಜ ಎಂಬ ಹೆಸರಿನ ಚಿತ್ರವನ್ನು ರಚಿಸಿದ. ಜನರು ಅದನ್ನು ನೋಡಿ ಆಶ್ಚರ್ಯಪಟ್ಟು ಅಪಹಾಸ್ಯದಿಂದ ಪ್ರತಿಕ್ರಿಯಿಸಿದರು. ಇದು ರಾಜನ ಅಲ್ಲ, ಇದು ಕುರಿಗಾಯಿಯದು. ಚಿತ್ರಕಾರನು ನಗುತ್ತಾ ಹೇಳಿದ, ಖಂಡಿತ ನಿಜವಾದ ರಾಜತ್ವವು ಆಳುವುದಲ್ಲ, ರಕ್ಷಿಸುವುದು, ಮಾರ್ಗದರ್ಶನ ನೀಡುವುದು ಮತ್ತು ತನ್ನನ್ನೇ ಕೊಡುಗೆಯಾಗಿ ಸಮರ್ಪಿಸುವುದು. ಇಂದಿನ ವಾಚನಗಳು ಇದೇ ರೀತಿಯ ರಾಜತ್ವವನ್ನು ನಮಗೆ ತೋರಿಸುತ್ತವೆ. ಅದು ನಮಗೆ ಜೀವ ಕೊಡುವ ನೈಜ ಕುರಿಗಾಯಿ ಕ್ರಿಸ್ತರಾಜ. ನಮ್ಮನ್ನು ಪರಿಪಾಲಿಸುವ ನೈಜ ರಾಜ ಕ್ರಿಸ್ತನು. ದಾವೀದನ ಬಳಿಗೆ ಬಂದ ಇಸ್ರಾಯೇಲಿನ ಕುಲಗಳು ಒಂದು ಮಹತ್ವದ ಘೋಷಣೆ ಮಾಡಿದವು: ನಾವು ನಿನ್ನ ರಕ್ತ ಸಂಬಂಧಿಗಳು. ಅವರು ಸರ್ವೇಶ್ವರನು ನೀಡಿದ ವಾಗ್ದಾನವನ್ನು ದಾವೀದನಿಗೆ ನೆನಪಿಸುತ್ತಾರೆ. ನೀನು ನನ್ನ ಪ್ರಜೆಗಳಾದ ಇಸ್ರಾಯೇಲರ ನಾಯಕನೂ ಪಾಲಕನೂ ಆಗಿರುವೆ. ಇಸ್ರಾಯೇಲಿನಲ್ಲಿ ರಾಜತ್ವವು ಗೌರವದ ಪದವಿಯಲ್ಲ, ಸೇವೆಯ, ಸೌಮ್ಯತೆಯ, ಜನರ ಜೀವನವನ್ನು ಸುಧಾರಿಸುವ ಕರೆಯಾಗಿದೆ.
ದಾವೀದನು ಸರ್ವೇಶ್ವರನ ಸನ್ನಿಧಿಯಲ್ಲಿ ಅಭಿಷೇಕಗೊಂಡನು. ಇದು ಸಂಪೂರ್ಣತೆಯಿಂದ ನಮ್ಮಂತಾದ ಕ್ರಿಸ್ತನ ನೈಜ ಕುರಿಗಾಯಿ ರಾಜ್ಯಾಡಳಿತವನ್ನು ಮುಂಚಿತವಾಗಿ ಸೂಚಿಸುತ್ತದೆ. ಕ್ರಿಸ್ತನ ರಾಜತ್ವವು ದೂರದಲ್ಲಿಲ್ಲ, ಅದು ನಮ್ಮ ಜೀವನದಲ್ಲಿಯೇ ಚಲಿಸುತ್ತದೆ. ನಮ್ಮಂತೆಯೇ ದಿನನಿತ್ಯದ ಹೋರಾಟಗಳನ್ನು ಎದುರಿಸಿ ಜಯಿಸುವಂಥ ಜೀವನವಾಗಿದೆ. ವಾಚನದಲ್ಲಿ ಇಸ್ರಾಯೇಲರು ಹೇಳುವ ಮಾದರಿಯಲ್ಲಿ ಕ್ರಿಸ್ತನು ನಮ್ಮ ರಕ್ತ ಸಂಬಂಧಿ, ಕ್ರಿಸ್ತನು ನಮಗೂ ನಾವು ಕ್ರಿಸ್ತನಿಗೂ ಸೇರಿದವರಾಗಿದ್ದೇವೆ. ರಕ್ಷಿಸುವ, ಏಕೀಕರಿಸುವ, ಪರಿವರ್ತಿಸುವ ರಾಜನಾದ ಕ್ರಿಸ್ತ. ಕೊಲೊಸ್ಸೆಯರಿಗೆ ಬರೆದ ಪತ್ರದಲ್ಲಿ ಪೌಲನು ಕ್ರಿಸ್ತನ ಅದ್ಭುತ ದಿವ್ಯ ಸಾಮ್ರಾಜ್ಯವನ್ನು ಅನಾವರಣಗೊಳಿಸುತ್ತಾನೆ. ಎರಡು ಲೋಕಗಳ ಚಿತ್ರಣ, ಕತ್ತಲೆಯ ರಾಜ್ಯ ಮತ್ತು ದೈವಿಪುತ್ರನ ಸಾಮ್ರಾಜ್ಯ. ಕ್ರಿಸ್ತನು ನಮ್ಮನ್ನು ಕತ್ತಲೆಯಿಂದ ಬಿಡಿಸಿ ಬೆಳಕಿನ ರಾಜ್ಯಕ್ಕೆ ಸೇರಿಸಿ ಪಾಪ ಕ್ಷಮೆಯನ್ನು ನೀಡುವ ರಾಜ. ಇದನ್ನೇ ಪೌಲನು ಆಕರ್ಷಕ ದರ್ಶನದೊಂದಿಗೆ ವಿವರಿಸುತ್ತಾನೆ. ಅದೃಶ್ಯ ದೇವನ ಸದೃಶ ರೂಪನು ಕ್ರಿಸ್ತ, ಸೃಷ್ಟಿಗೆಲ್ಲ ಜ್ಯೇಷ್ಠಪುತ್ರನಾಥ, ಸಕಲ ಅಧಿಪತ್ಯಗಳ ಒಡೆಯನಾಥ, ಸಮಸ್ತಕ್ಕೂ ಆಧಾರಭೂತ, ಆದಿ ಸಂಭೂತ, ಅಗ್ರಸ್ಥ, ಧರ್ಮಸಭೆಯೆಂಬ ಶರೀರಕ್ಕೆ ಶಿರಸ್ಸಾತ, ಪುನರುತ್ಥಾನದಲ್ಲಿಯೂ ಮೊದಲನೆಯವನಾತ. ಆದರೆ ಆತನ ಈ ಎಲ್ಲ ಸರ್ವಾಡಳಿತವು ಶಿಲುಬೆಯಿಂದಲೇ ಸಂಪೂರ್ಣತೆಯನ್ನು, ಶಾಂತಿ ಸಮಾಧಾನವನ್ನು ಪ್ರತಿಪಾದಿಸಿತು. ಕ್ರಿಸ್ತನ ರಕ್ತವು ದೈವಿ ಸಂಧಾನದ ಮೂಲವು, ಆತನ ತ್ಯಾಗವು ಇಹಪರಗಳ ಏಕೀಕರಣಕ್ಕೆ ಮಾರ್ಗವೂ ಶಕ್ತಿಯೂ ಆಗಿದೆ. ನಾವು ಪ್ರತಿ ಸಲ ಪಾಪದಿಂದ ಕೃಪೆಗೆ, ದ್ವೇಷದಿಂದ ಕ್ಷಮೆಗೆ, ನೋವಿನಿಂದ ನಿರೀಕ್ಷೆಗೆ ತಿರುಗಿದಾಗ ನಾವು ನೈಜ ಕುರಿಗಾಯಿ ರಾಜನಾದ ಕ್ರಿಸ್ತನ ಸಾಮ್ರಾಜ್ಯಕ್ಕೆ ಪ್ರವೇಶ ಪಡೆಯುತ್ತೇವೆ. ನಮ್ಮನ್ನು ನೆನಪಿಸುವ, ನಮ್ಮನ್ನು ರಕ್ಷಿಸುವ ರಾಜ ಕ್ರಿಸ್ತ. ಲೂಕನು ಯೇಸುವಿನ ರಾಜಸಿಂಹಾಸನದ ಪ್ರತಿಯನ್ನು ಪ್ರದರ್ಶಿಸುತ್ತಾನೆ. ಅದು ಶಿಲುಬೆ. ಕೆಲವರು ಶಿಲುಬೆಗೇರಿಸಿದ ಯೇಸುವನ್ನು ನೋಡುತ್ತಾ ನಿಂತಿರುತ್ತಾರೆ. ಇನ್ನು ಕೆಲವರು ಸೈನಿಕರಂತೆ ಪರಿಹಾಸ್ಯ ಮಾಡುತ್ತಾರೆ. ಅಪರಾಧಿಗಳಲ್ಲಿ ಒಬ್ಬ ಯೇಸುವಿಗೆ ಸವಾಲು ಒಡ್ಡುತ್ತಾನೆ, ನಿನ್ನನ್ನು ನೀನೇ ರಕ್ಷಿಸಿಕೋ, ನಮ್ಮನ್ನೂ ರಕ್ಷಿಸು ಎಂದು. ಆದರೆ ಮತ್ತೊಬ್ಬ ಅಪರಾಧಿ ನೈಜ ಸತ್ಯವನ್ನು ಗುರುತಿಸುತ್ತಾನೆ. ಅದು ಯೇಸು ನಿರಪರಾಧಿ, ನ್ಯಾಯವಾದಿ, ನಿಜವಾದ ರಾಜ. ಅವನು ದೀನ ಮನಸ್ಸಿನಿಂದ ಬೇಡಿಕೊಳ್ಳುತ್ತಾನೆ, ಪ್ರಭು ಯೇಸುವೇ, ನೀವು ರಾಜಾಧಿಕಾರದೊಡನೆ ಬರುವಾಗ ನನ್ನನ್ನು ನೆನಪಿಸಿಕೊಳ್ಳಿ ಎಂದು. ಈ ಸಣ್ಣ ಪ್ರಾರ್ಥನೆ ಇತಿಹಾಸದಲ್ಲಿ ಒಂದು ಆದರ್ಶ ಪ್ರಾರ್ಥನೆಯಾಗಿದೆ. ಯೇಸು ನೀಡಿದ ಉತ್ತರ ಸರ್ವಾಧಿಕಾರದ ಕರುಣೆಯ ಪ್ರತೀಕವಾಗಿದೆ. ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ. ಈ ಮಾದರಿಯ ರಾಜತ್ವ ಪಾಪಿಗಳಾದ ನಮ್ಮನ್ನು ಕಡೆಗಣಿಸುವುದಿಲ್ಲ, ಪಶ್ಚಾತ್ತಾಪಿಗಳನ್ನು ಪರಿವರ್ತಿಸುತ್ತದೆ ಮತ್ತು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಅಂದರೆ ನಮ್ಮನ್ನು ಸದಾ ನೆನಪಿಸುವ ರಾಜ ಕ್ರಿಸ್ತನು.
ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಇಸ್ರಾಯೇಲಿನ ಕುಲಗಳಂತೆ ನಾವು ದೇವರ ಆಯ್ಕೆಯನ್ನು ಸ್ವೀಕರಿಸುವ, ಅದು ಕ್ರಿಸ್ತನೇ ನಮ್ಮ ನೈಜ ಕುರಿಗಾಯಿ ರಾಜ. ಪೌಲನು ತಿಳಿಸುವಂತೆ ನಮ್ಮ ವಿಶ್ವಾಸ, ಸತ್ಯ ಶಾಂತಿಯ ಸಂಧಾನ ಮತ್ತು ಪುನರುತ್ಥಾನ ಕ್ರಿಸ್ತನಿಂದಲೇ. ಪಶ್ಚಾತ್ತಾಪಪಟ್ಟ ಅಪರಾಧಿಯಂತೆ ನಮ್ಮ ನಂಬಿಕೆ, ಪರಂಧಾಮದ ಭರವಸೆಯು ಕ್ರಿಸ್ತನಿಂದಲೇ. ಕ್ರಿಸ್ತರಾಜನ ಮಹೋತ್ಸವವು ನಮ್ಮ ಜೀವನದಲ್ಲಿ ಕ್ರಿಸ್ತನ ಕುರಿಗಾಯಿ ರಕ್ಷಣೆಯನ್ನು ಅನುಭವಿಸಲು ಮತ್ತು ಆತನ ಸಾಮ್ರಾಜ್ಯದ ಭರವಸೆಯಲ್ಲಿ ನಿಸ್ಸಂಶಯ ನಂಬಿಕೆಯನ್ನು ಹೊಂದಲು ನಮಗೆ ಕರೆ ನೀಡುತ್ತದೆ. ಕ್ರಿಸ್ತನು ನಮ್ಮ ಹೃದಯಗಳಲ್ಲಿ, ಕುಟುಂಬಗಳಲ್ಲಿ, ಧರ್ಮಸಭೆಯಲ್ಲಿ, ವಿಶ್ವದಲ್ಲಿ ಆಳಲಿ. ಆತನ ಸರ್ವಾಧಿಕಾರದ ಧ್ವನಿಯನ್ನು ಆಲಿಸಿ ಆತನು ನೀಡಿದ ನಿತ್ಯ ಪರಂಧಾಮದ ಭರವಸೆಯಲ್ಲಿ ಹರ್ಷಿಸಲು ಪಾತ್ರರಾಗಲು ಪ್ರಯತ್ನಿಸೋಣ. ಈ ಮಹೋತ್ಸವವು ಮತ್ತು ಶುಭ ಸಂದೇಶವು ತಿಳಿಸುವಂತೆ ನಮ್ಮ ಸಾಂತ್ವನ, ನಮ್ಮ ಸಂರಕ್ಷಣೆ, ನಮ್ಮನ್ನು ಆಧರಿಸುವ ಕ್ರಿಸ್ತನ ಶಾಶ್ವತ ನೆನಪು. ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.